ನಾರಾಯಣಪುರ ಕ್ಷೇತ್ರದ ಜಕ್ಕೂರಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನ ಟ್ರಸ್ಟ್ ಹಾಗೂ ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ಹಾಗೂ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಮತ್ತು ಅಂಬೇಡ್ಕರ್ ಸಮುದಾಯ ಭವನ ಟ್ರಸ್ಟ್ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ರವಿಕುಮಾರ್ ಅವರ ನೇತೃತ್ವದಲ್ಲಿ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಎರಡು ಸಾವಿರ ಬಡ ಮಹಿಳೆಯರಿಗೆ ಸೀರೆ ಹಾಗೂ ಐನೂರು ಮಂದಿ ಪುರುಷರಿಗೆ ಬಟ್ಟೆ ವಿತರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರವರು, ಹುಟ್ಟಿನಿಂದ ಯಾರೂ ಮೇಲು ಕೀಳಾಗುವುದಿಲ್ಲ, ನಮ್ಮ ಗುಣದಿಂದ ಮಾತ್ರ ನಾವು ಮೇಲು ಕೀಳು ಅನ್ನೋದನ್ನ ಸಂಪಾದಿಸಬಹುದು ಎಂಬ ಸಂದೇಶವನ್ನ ಸಾರುವ ಮೂಲಕ ನಮ್ಮನ್ನ ಜಾಗೃತರಾಗಿ ಮಾಡಲು ತಮ್ಮ ಜೀವನವನ್ನೇ ತ್ಯಾಗ ಮಾಡಿದ ಮಹಾನ್ ಮಾನವತಾವಾದಿ ಅಂಬೇಡ್ಕರ್ ರವರು ಎಂದು ಹೇಳಿದರು. ಇದೇ ಸಂದೇಶವನ್ನ ಬುದ್ಧ, ಬಸವಣ್ಣ ಮತ್ತು ಗಾಂಧೀಜಿಯವರ ಹಾದಿಯಾಗಿ ವಿಶ್ವಮಾನವ ಸಂದೇಶವಾಗಿ ಕುವೆಂಪುರವರು ನೀಡಿದರು. ಇವರೆಲ್ಲರೂ ಹೇಳಿದ ಸಂದೇಶವನ್ನ ಸಂವಿಧಾನದಲ್ಲಿ ಕಾರ್ಯರೂಪಕ್ಕೆ ತಂದವರು ಅಂಬೇಡ್ಕರ್ ರವರು ಎಂದರು. ದೇಶದಲ್ಲಿ ಇಂದು ಇವರ ಸಂದೇಶಗಳನ್ನು ಸಹಿಸದ ಕೆಲವರು ಸಂವಿಧಾನವನ್ನ ತಿದ್ದಬೇಕೆಂಬ ಪಿತೂರಿ ನಡೆಸುತ್ತಿದ್ದಾರೆ. ಬಡವರ ದುಡಿಮೆ ಶ್ರೀಮಂತರ ಕೈಸೇರೋ ಮೂಲಕ ಕೆಲವು ಶ್ರೀಮಂತರು ಕುಬೇರರಾಗುತ್ತಿದ್ದು, ಬಡವರು ದುಡಿದು ದುಡಿದು ಇನ್ನೂ ಬಡವರಾಗುತ್ತಿದ್ದಾರೆ. ಇದರ ವಿರುದ್ಧ ನಾವೆಲ್ಲರೂ ಜಾಗೃತರಾಗದಿದ್ದರೆ ಸಂವಿಧಾನದಲ್ಲಿ ಅಡಕ ಮಾಡಿರೋ ಸಮಾನತೆಯ ಸಾರಾಂಶ ನನಸಾಗದೆ ಕನಸಾಗಿಯೇ ಉಳಿಯಲಿದೆ ಎಂದು ತಿಳಿಸಿದರು. ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಮಾನ್ಯವಿ ನಾಗರಾಜ್ರವರು, ಕಾಂಗ್ರೆಸ್ ಮುಖಂಡರಾದ M Hanumanthegowda, N N Srinivasaiah, M Jayagopalagowda, N K Mahesh Kumar, B G Ramesh, H A Shivakumar, S Maruti, Shanthakumar, Divya Rajanna, ವಕೀಲ ಎಸ್ ವಿ ರಾಮಚಂದ್ರಪ್ಪ, ಸ್ಥಳೀಯ ಮುಖಂಡರಾದ ಎಚ್ ಶಂಕರಪ್ಪ, ಬಿ ರವಿಗೌಡ, ಹರೀಶ್ ಮತ್ತಿತರರು ಉಪಸ್ಥಿತರಿದ್ದರು.
ಬಡವರ ದುಡಿಮೆ ನಾಲ್ಕಾರು ಜನ ಕೇವಲ ಶ್ರೀಮಂತರಿಗೆ ಲಾಭ ಆಗೋ ತರ ಮಾಡುವಂತ ಹುನ್ನಾರ ನಡೀತಾ ಇದೆ ನಮ್ಮ ದೇಶದಲ್ಲಿ. ಹಂಗೇನಾದ್ರೂ ಆಗ್ಬಿಟ್ರೆ ಮತ್ತೆ ಏನೋ ಒಂದಷ್ಟು ಸಂವಿಧಾನ ಬಂದ ಮೇಲೆ ನಮ್ಮ ದೇಶದಲ್ಲಿ ಸ್ವಲ್ಪ ಮಟ್ಟಿಗಾದ್ರೂ ನಮ್ದು ಸುಧಾರಣೆ ಆಗಿದೆ, ನಾವೆಲ್ಲ ಒಂದಾಗ್ತಾ ಇದ್ದೀವಿ, ನಾವೆಲ್ಲ ಸಮಾನರು ಅನ್ನೋದು ಸಂದೇಶ ನಮ್ಮ ತಲೆಗೆ ಬರ್ತಾ ಇದೆ. ಆದ್ರೆ ಇವತ್ತೇನಾದ್ರೂ ಈ ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಹೊರಟಿದಾರಲ್ಲ, ಅವ್ರದ್ದೇನಾದ್ರೂ ಪಿತೂರಿ ನಡೆದು ಬಿಟ್ರೆ ನಾಳೆ ಮತ್ತೆ ಈ ದೇಶದಲ್ಲಿ ಬಡವರು ಎಲ್ಲ ತಿರ್ಗಾ ಬಡಿ ಆಳುಗಳಾಗೋಗ್ತಾರೆ.
ಬರೀ ಅವರು ದುಡಿಬೇಕು, ಅವರ ದುಡಿಮೆ ಎಲ್ಲ ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಶ್ರೀಮಂತರಿಗೆ ಲಾಭ ಆಗಬೇಕು. ಶ್ರೀಮಂತರು ಏರ್ ಕಂಡೀಷನ್ ಮನೆಯಲ್ಲಿ ಕೂತ್ಕೋಬೇಕು, ಬಿಸಿಲಲ್ಲಿ ಬೀದಿಯಲ್ಲಿ ಹೊಲದಲ್ಲಿ ಬಡವರು ದುಡಿಬೇಕು, ಅವ್ರ ದುಡಿಮೆ ಲಾಭ ಎಲ್ಲ ಮೇಲ್ನವ್ರಿಗೆ ಸಿಗಬೇಕು. ಈ ಕಡೆಗೆ ಮತ್ತೆ ನಮ್ಮ ದೇಶವನ್ನ ತೆಗೆದುಕೊಂಡು ಹೋಗ್ತಕ್ಕಂತ ಪಿತೂರಿ ಇವತ್ತು ದೇಶದಲ್ಲಿ ನಡೀತಾ ಇದೆ. ಇವತ್ತು ನಮ್ಮ ದೇಶದಲ್ಲಿ ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ. ಅವರು ಬರೀ ಶ್ರೀಮಂತರಾಗ್ತಾ ಇಲ್ಲ, ಕೆಲವು ಶ್ರೀಮಂತರು ಕುಬೇರರಾಗ್ತಾ ಇದ್ದಾರೆ, ಕುಬೇರರಾಗ್ತಾ ಇದ್ದಾರೆ. ಬಡವರ ದುಡಿಮೆ ಎಲ್ಲ ಇವತ್ತು ಬಡ ದುಡ್ದು ದುಡ್ದು ಬಡವರು ಬಡವರಾಗ್ತಾ ಇದ್ದಾರೆ. ಅವರ ದುಡಿಮೆ ಜೀವನ ನಡೆಸೋದಕ್ಕೆ ಕಷ್ಟ ಆಗ್ತಾ ಇದೆ, ಸಾಲ್ತಾ ಇಲ್ಲ. ಯಾಕೆ ಅಂದ್ರೆ ಬಡವರ ದುಡಿಮೆ ಇವತ್ತು ಕೆಲವು ಶ್ರೀಮಂತರ ಕೈಗೆ ಸೇರ್ತಾ ಇದೆ. ಅವರು ಶ್ರೀಮಂತರು ಹೋಗಿ ಕುಬೇರರಾಗ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಜಾಗೃತರಾಗಲಿಲ್ಲ ಅಂತ ಹೇಳಿದ್ರೆ ಈ ಸಮಾನತೆಯ ಸಾರಾಂಶ ಏನಿದೆ ಸಂವಿಧಾನದ್ದು, ಇದು ಕನಸಾಗೆ ಉಳಿದು ಹೋಗ್ಬಿಡುತ್ತೆ, ನನಸಾಗೋದಿಲ್ಲ. ಈ ಸಂವಿಧಾನ ತಿದ್ದಬೇಕು ಅಂತ ಇವರೆಲ್ಲ ಏನು ಪಿತೂರಿ ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ನಾವೆಲ್ಲರೂ ಜಾಗೃತರಾಗಬೇಕಾಗಿದೆ. ಅದು ಬರೀ ದಲಿತರು ಮಾತ್ರ ಅಲ್ಲ, ಈ ದೇಶದ ಬಡವರ ಭವಿಷ್ಯ ಇದ್ರ ಮೇಲೆ ನಿಂತಿದೆ. ಬಡವರು ಜಾಗೃತರಾಗ್ಲಿಲ್ಲ ಅಂದ್ರೆ ಈ ದೇಶ ಶ್ರೀಮಂತರ ಕಪಿಮುಷ್ಟಿಗೆ ಸಿಕ್ಕಾಕೊಂಡ್ರೆ ನಾಳೆ ನಾವು ಬಡವರನ್ನ ಕೇಳೋರು ಯಾರು ಇರ್ತಾರೆ? ಶ್ರೀಮಂತರ ದೇಶ ಆಗೋಗ್ಬಿಡುತ್ತೆ. ಅವ್ರು
ನಾವು ಈ ಕಾರ್ಯಕ್ರಮನ ನಾನು ನಲವತ್ತೈದು ವರ್ಷಗಳಿಂದಲೂ ಸತತವಾಗಿ ಕಾರ್ಯಕ್ರಮ ಮಾಡ್ತಾ ಬರ್ತಾಯಿದ್ದೀನಿ.
ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಲಿದ್ದಾರೆ
ಅಂದಿನ ಕಾಲದಲ್ಲಿ ಆ ಪರಿಸ್ಥಿತಿಯಲ್ಲಿ ಮಾಡ್ತಾಯಿದ್ವಿ, ಈ ಕಾಲದಲ್ಲಿ ಈ ಪರಿಸ್ಥಿತಿ ಮಾಡ್ತಾಯಿದ್ದೀವಿ. ಅಂದರೆ ಪರಿಸ್ಥಿತಿಗೆ ತಕ್ಕಂಗೆ ನಾವು ಕಾರ್ಯಕ್ರಮ ಮಾಡ್ತಾ ಬಂದಿದ್ವಿ. ಅದರಲ್ಲೂ ನಾನು ನಿಜವಾಗೂ ಅಂಬೇಡ್ಕರ್ ತತ್ವ ಸಿದ್ಧಾಂತದಲ್ಲಿ ಬಂದಂಥ ನಾನು.
ನಾಗರಾಜ್ ಸರ್. ದಯಮಾಡಿ ಬನ್ನಿ, ನಂತರ ಕಾರ್ಯಕ್ರಮ ಮುಂದುವರಿಸೋಣ.
ಆ ನನ್ನ ತದನಂತರ ರಾಜಕೀಯ ಪ್ರೇರೇಪಣೆ ತೊಗೊಂಡ್ರೆ ಬಸವಲಿಂಗಪ್ಪನವರ ಏನು ಅವರ ಒಂದು ನಡಿಗೆ ಏನಿತ್ತು ಅದ್ರ ಮೇಲೆ ನಾನು ಡಿಪೆಂಡ್ ಮಾಡ್ಕೊಂಡು ಅವರ ತತ್ವ ಸಿದ್ಧಾಂತದಲ್ಲಿ ಬಂದೆ.
ಈಗ ಬಿ ನಾಗರಾಜನವರಿಂದ ನಿಮ್ಮನ್ನೆಲ್ಲ ಕುರಿತು ಮಾತಾಡಲಿದ್ದಾರೆ.
ಎರಡನೇ ಇದು ಅವರ ಕಾಲವಾದ ನಂತರ ಇವರಿಬ್ಬರದ್ದು ಫೋಟೋ ಇಟ್ಕೊಂಡು ಕಂಟಿನ್ಯೂಸ್ ಆಗಿ ನಾನು ಮಾಡ್ಕೊಂಬರ್ತಾ ಇದ್ದೀನಿ. ನಿಜವಾಗ್ಲೂ ನಮಗೆ ನಮ್ಮದು ನಮ್ಮದು ನಾವು ಈ ಕಾರ್ಯಕ್ರಮ ಯಾಕೆ ಮಾಡಬೇಕು ಅನ್ನೋದೇ ನಮ್ಮದು ಕರ್ತವ್ಯ ಇದು. ಇಂಥ ಕಾರ್ಯಕ್ರಮನ ನಾವು ಮಾಡಿ ಜನಕ್ಕೆ ಎತ್ತಿ ತೋರಿಸ್ಬೇಕು. ಯಾಕೆ ಯಾತಕ್ಕೆ ನಾನು ಈ ಮಾತು ಹೇಳ್ತೀನಿ ಅಂದರೆ, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಓದ್ಕೊಂಬಂದಂಥ ನಾನು, ತದನಂತರ ಬ ಬಸವಲಿಂಗಪ್ಪನವರ ಏನು ರಾಜಕೀಯ ವ್ಯವಸ್ಥೆನ ಎಷ್ಟೆಲ್ಲ ತ್ಯಾಗ ಮಾಡಿ ಮಾಡ್ಕೊಂಬಂದರೋ ಅಂಥವನ್ನೆಲ್ಲ ದಿನ ಬೆಳಗ್ಗೆ ಪತ್ರಿಕೆಗಳಲ್ಲಿ ನಾನಾ ಥರ ಅವೆಲ್ಲ ತಿಳ್ಕೊಂಡು ನಂತರ ಬಂದಂಥವ್ ನಾನು. ಇಬ್ಬರೂ ನಮ್ಮ ಮುಂದೆ ಕಾಣೋದಾಗ, ಯಾಕಂದರೆ ಎರಡು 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 ಕಣ್ಣಿದ್ದಂಗೆ, ಬಸವಲಿಂಗಪ್ಪನವರು ಅಂಬೇಡ್ಕರ್ ಎರಡು ಕಣ್ಣಿದ್ದಂಗೆ, ಅದನ್ನೇ ಸಿಸ್ಟಮ್ನ ಮೈಗೂಡಿಸ್ಕೊಂಡು ಇವತ್ತು ಅವರಿಬ್ಬರು ಜಂಟಿಯಾಗಿ ನಾವು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ದೀವಿ. ಪ್ರತಿ ವರ್ಷ ತಾವು ಬಂದು ನಮ್ಮ ಕಾರ್ಯಕ್ರಮನ ನೀವು ನೋಡ್ತಾ ಇದ್ದೀರಿ. ನಾನಿನ್ನು ಹೇಳ್ಬೇಕಾಗಿದ್ದೇನಿಲ್ಲ.
ಯಾಕಂದರೆ ನಾನು ನನ್ನ ಸ್ನೇಹಿತರು ಬಳಗ ಫ್ರೆಂಡ್ಸ್ ಇದ್ದವರು ಅವರೆಲ್ಲ ಸಹಕಾರದಿಂದ ಇಂಥ ಅದ್ಧೂರಿ ಕಾರ್ಯಕ್ರಮ ಮಾಡೋಕ್ಕೆ ಒಂದು ಅವಕಾಶ ಆಗಿದೆ.
ಜಕ್ಕೂರಲ್ಲಿ ಇವತ್ತು ಅಂಬೇಡ್ಕರ್ ಜಯಂತಿ ನಡೀತಾ ಇದೆಯಪ್ಪ ಅಂತಂದರೆ ಅದಕ್ಕೆ ಕಾರಣಕರ್ತರೆ ಅವರು.
ಇದನ್ನು ನಾವು ಬ ನಮ್ಮ ನಿರಂತರವಾಗಿ ನಾವು ಬದುಕಿರೋವರೆಗೂ ಈ ಕಾರ್ಯಕ್ರಮ ನಾವು ಹಿಂಗೆ ಮುಂದುವರ್ಸ್ಕೊಂಡು ಹೋಗೋದು ನಮ್ಮ ಧ್ಯೇಯ.
ಸುಮಾರು ತೊಂಬತ್ತರಿಂದ
ಮುಂದಿನ ಪೀಳಿಗೆನೂ ಇದನ್ನು ನೋಡಿ ಕಲೀಲಿ ಅನ್ನೋ ನನ್ನ ಭಾವನೆ.
ಸಾವಿರದ ಒಂಬೈನೂರ ತೊಂಬತ್ತರಿಂದ ಈ ಭಾಗದ ಜನತೆಯಲ್ಲಿ ಒಂದು ಅಚ್ಚುಕಟ್ಟಾಗಿ ದಲಿತರು ಅಂಬೇಡ್ಕರ್ ಸಂಬಂಧಗಳು ಮತ್ತು ದಲಿತರ ಸಂಬಂಧಗಳು, ದಲಿತರ
ಇವತ್ತು ಏನು ಮಹಿಳೆಯರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು ಅವರಿಗೆ ಸ್ಯಾರಿ ಕೊಡೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಜೊತೆಲಿ ನಮ್ಮ ಮಹಿಳೆಯರು ಒಂದು ಮೂವತ್ತೈದು ಜನ ಮಹಿಳಾ ಟೀಮ್ ಲೀಡರ್ಸ್ ಇದ್ದಾರೆ. ಅವರು ನಮಗೆ ಒಂದು ಪ್ರಶ್ನೆ ಮಾಡಿದ್ರು, ನಮ್ಮ ಮನೇಲಿ ಯಜಮಾನರುಗಳು ಯಾವಾಗೂ ಏನು ಬರೀ ನಿಮಗೆ ಸೀರೆ ಕೊಡ್ತಾರೆ, ನಾವು ನಮ್ಮನ್ನು ಕರೆದ್ರೆ ನಾವು ಬರ್ತೀವಿ, ಅಟ್ಲೀಸ್ಟ್ ನಮಗೂ ಒಂದು ಪ್ಯಾಂಟು ಶರ್ಟನ್ನು ಕೊಡೋ ಥರ ಒಂದು ಅಥವಾ ನಿಕ್ಕರ್ ಹೊಲ್ಸ್ಕೊಳ್ಳೋ ಥರ ಅವಕಾಶಕ್ಕೆ ಒಂದೊಂದು ಅವಕಾಶ ಮಾಡಿ ಅಂದರು.
ಇವೆಲ್ಲ ತಿದ್ದುಪಡಿ ಹೆಚ್ಚಾಗಿ ಆ ಜನರೊಟ್ಟಿಗೆ ಬೆರೆತು ಏನಾದರೂ ಒಂದು ಮಾಡಬೇಕಲ್ಲ ಅಂತ ಈ ಭಾಗದ ಜನರು, ಜಕ್ಕೂರು ಭಾಗದ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ಭಾಗದ ಜನರನ್ನು ಆರ್ಗನೈಸ್ ಮಾಡಿ ಸಂಘಟಿಸಿ ಈ ಥರದ ಒಂದು ವೇದಿಕೆಗಳನ್ನು ಆಯೋಜಿಸ್ತಾ ಇದ್ದಾರೆ.
ಈ ಸತಿ ಒಂದು ಐನೂರು ಜನಕ್ಕೆ ಕೊಡಬೇಕು ಅಂತ ನಾವು ನಮ್ಮ ಸ್ನೇಹಿತರೆಲ್ಲ ಮಾತಾಡಿ ಕತಾಡ್ಕೊಂಡು ಇವತ್ತು ಐನೂರು ಜನ ಜೆಂಟ್ಸ್ಗೂ ಇವತ್ತು ಪ್ಯಾಂಟು ಶರ್ಟ್ ಬಟ್ಟೆ ಕೊಡೋಂಥ ಕಾರ್ಯಕ್ರಮ, ಮಹಿಳೆಯರಿಗೆ ಎರಡು ಸಾವಿರ ಜನಕ್ಕೆ ಇವತ್ತು ಸ್ಯಾರಿ ಕೊಡೋ ಕಾರ್ಯಕ್ರಮ.
ಬಹುಶಃ ಆನಂದ್ ಆಗ್ಬೋದು, ಬೇರೆ ಬೇರೆ ನನ್ನ ಎಲ್ಲ ಈ ಭಾಗದ ಈ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಆತ್ಮೀಯರೇ, ಬಂಧುಗಳೇ,
ಪ್ರತಿ ವರ್ಷದಂತೆ ಈ ವರ್ಷ ಅವ್ರಿಗೆ ಊಟದ ವ್ಯವಸ್ಥೆನೂ ಸಹ ನಾನು ದಾನಿಗಳಿಂದ ಕ್ರೋಢೀಕರಿಸಿ ನನ್ನೆಲ್ಲ ಆತ್ಮೀಯ ಫ್ರೆಂಡ್ಸ್ ರೌಂಡಲ್ಲಿ ಈ ಕಾರ್ಯಕ್ರಮ ಮಾಡ್ಕೊತಿದ್ದೀವಿ. ನಿಜವಾಗ್ಲೂ ನನಗೆ ಈ ಕಾರ್ಯಕ್ರಮ ನಿರಂತರವಾಗಿ ಎಲ್ಲ ಕಡೆನೂ ಈ ಥರ ಕಾರ್ಯಕ್ರಮ ಮಾಡ್ತಾ ಹೋಗ್ತಾ ಇದ್ದರೆ ಈ ಜಾತಿ ಅವು ಇವೆಲ್ಲ ತೊಲಗಿ ಅಟ್ಲೀಸ್ಟು ಎಲ್ಲ ನಾವೆಲ್ಲ ಸಮಾನರು, ನಾವೆಲ್ಲ ಒಂದೇ ಅನ್ನೋ ಒಂದು ಈ ಧ್ಯೇಯ ಎಲ್ಲ ಊರುಗಳಲ್ಲಿ ತಾಂಡವಾಡಲಿ ಅನ್ನೋ ಒಂದು ಭಾವನೆ ನನ್ನಲ್ಲಿದೆ.
ನಾನು ಸ್ವಲ್ಪ ತಡವಾಯಿತು, ಯಾಕಂದರೆ ಈಗಾಗಲೇ ನನ್ನ ಬೇರೆ ಹಿರಿಯರ ಉದ್ದೇಶ, ಅದಕ್ಕೆ ತಡವಾಗಿದ್ದಕ್ಕೆ ಕಾರಣಗಳೇನು ಅನ್ನೋದು ಹೇಳಬೇಕಾಗಿಲ್ಲ, ತಡವಾಯಿತು.
Thank you.